ಎಲ್ರಿಗೂ ನಿಮ್ಮ ಪ್ರೀತಿಯ ಚೇತನ್ ಸಾದೇವರೇಕರ್ ಮಾಡುವ ನಮಸ್ಕಾರಗಳು. ಇದೇ ಬರುವ ಶ್ರೀ ಗೌರಿ ಗಣೇಶ ಹಬ್ಬ ಹಾಗೂ ಇದೇ ಬರುವ ಶ್ರೀ ಈದ್ ಮಿಲಾದ್ ಹಬ್ಬಗಳ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಕೂಡಿ ಅಣ್ಣತಮ್ಮರಂಗೆ ಆಚರಣೆ ಮಾಡುವಂಥ ನಮ್ಮ ಹುಬ್ಬಳ್ಳಿಯಲ್ಲಾಗಿರ್ಬೋದು, ನಾಡದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಈ ಎಲ್ಲ ಕೂಡಿ ಮಾಡುವಂಥ ಹಬ್ಬಗಳ ಇವಾಗ ಬಂದಿದ್ದಾವೆ. ಅದಕ್ಕೆ ನಾವು ನೀವೆಲ್ಲ ಸೇರಿ ಈ ಹಬ್ಬಗಳನ್ನ ಶಾಂತಿಯುತವಾಗಿ, ಪ್ರೀತಿಯಿಂದ, ಭಕ್ತಿಯಿಂದ, ಸಂತೋಷದಿಂದ ಈ ಹಬ್ಬಗಳನ್ನ ನಾವೆಲ್ಲರೂ ಯಶಸ್ವಿ ಮಾಡೋಣ. ಅದೇ ರೀತಿ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರು, ಕಮಿಷನರ್ ಅವ್ರ ನಿಯಮಾವಳಿ ಯಾವ ರೀತಿ ಇರುತ್ತೆ ಅವೆಲ್ಲ ನೋಡ್ಕೊಂಡು ಆ ರೀತಿಯೂ ಈ ಹಬ್ಬಗಳನ್ನ ಆಚರಣೆ ಮಾಡುವಂಥದ್ದಾಗಲಿ. ಮತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆಯುಕ್ತರು ಅವರೇನು ನಿಯಮಾವಳಿ ಕಾನೂನು ಪ್ರಕಾರ ಮಾಡುವಂಥದ್ದು ನಮಗೆ ನಿಮಗೆಲ್ಲ ಯಾವ ರೀತಿ ಹೇಳಿರ್ತಾರೆ ಆ ರೀತಿ ಕಾನೂನುಬದ್ಧವಾಗಿ ಕಾನೂನು ಸುವ್ಯವಸ್ಥೆಯಲ್ಲಿ ನಾವೆಲ್ಲರೂ ಇದ್ದುಕೊಂಡು ಈ ಒಂದು ಹಬ್ಬಗಳನ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸುವಂಥದ್ದಕ್ಕೆ ನಾವು ನೀವೆಲ್ಲರೂ ಕಾರಣರಾಗೋಣ. ಆ ಒಂದು ಕಾರ್ಯಕ್ರಮದಲ್ಲಿ ಎಂಥದೋ ಒಂದು ಹಬ್ಬಕ್ಕೆ ಒಂದು ಶೋಭೆ ತರುವಂಥದ್ದಕ್ಕೆ ನಾವು ನೀವು ಕೂಡ ಈ ಹಬ್ಬನ ಯಶಸ್ವಿಗೊಳಿಸೋಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ತೀನಿ. ಅದೇ ರೀತಿ ತಮಗೆಲ್ಲರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ತಮಗೆಲ್ಲರಿಗೂ ಕೂಡ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯ ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಒಳ್ಳೆಯದಾರಿಯಲ್ಲಿ ನಡಿಬೇಕು. ಎಲ್ಲರಿಗೂ ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ, ಜೈ.